ಗುಡ್ ಮಾರ್ನಿಂಗ್, ಭಾನುವಾರದ ಮಿನಿ ವ್ಲಾಗ್. ಬೆಳಗ್ಗೆನೆ ಬಟ್ಟೆ ಎಲ್ಲ ತೆಗೆದು ಜೋಡ್ಸೋಣ ಅಂತ ಬೀರಿಂದ ಎಲ್ಲ ಬಟ್ಟೆಗಳನ್ನ ತೆಗ್ದಾಕ್ಬಿಟ್ಟಿದ್ದೀವಿ. ಸಂಜೆ ಟೈಮೇ ಮಡ್ಚಿಡ್ಬೋದು, ನಾನು ಕೆಲಸದಿಂದ ಬರುವಾಗ ಲೇಟ್ ಆಗಿಬಿಡುತ್ತೆ, ಮತ್ತು ಸಾಕಾದಂಗಾಗಿರುತ್ತೆ. ಅವೆಲ್ಲ ತಕೊಂಡು ಕೂತ್ಕೊಂಡ್ರೆ ಒಂದು ಹನ್ನೆರಡು ಒಂದು ಗಂಟೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಂಜೆ ಟೈಮ್ ಯಾವ ಕೆಲಸನೂ ಮಾಡೋಕ್ಕೋಗಲಿಲ್ಲ. ಭಾನುವಾರ ಬೆಳಗ್ಗೆನೆ ಎಲ್ಲ ತೆಗೆದು ಬಟ್ಟೆಗಳ್ನ ಜೋಡಿಸಿಡಬೇಕು. ಏನೇ ಇಲ್ಲ ಅಂದರೂ ಸೀರೆಗಳೇ ಬರೀ ಒಂದು ನೂರೈವತ್ತು ಸೀರೆ ಇವೆ. ನಾನು ಯಾವತ್ತಾದ್ರೂ ಶುಕ್ರವಾರ ದಿನ ಒಂದಿನ ಮಾತ್ರ ಹಾಕೊಂಡು ಹೋಗ್ತೀನಿ ಅಷ್ಟೇನ. ಹಾಗಾಗಿ ಬೇಕಿರೋವೆಲ್ಲನ ಬೀರೊಳಗಿಟ್ಟು ಬೇಕಿಲ್ದವೆಲ್ಲ ಒಂದು ಚೀಲದೊಳಗೆ ಹಾಕಿ ಎತ್ತಿಟ್ಬಿಡ್ತೀನಿ. ನೋಡಿ ಎಷ್ಟು ಸೀರೆ ಇವೆ. ನನ್ನ ಹತ್ರ ಬ್ಲೂ ಕಲರೇ ಜಾಸ್ತಿ ಸೀರೆ ಇರೋದು. ಸ್ನೇಹಿತರೆ, ನೀವೆಲ್ಲ ಕೂಡ ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀರಾ? ಯಾರೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀರಾ ಕಾಮೆಂಟ್ ಮಾಡಿ. ನೋಡಿ, ಸೀರೆದೇ ಒಂದು ದೊಡ್ಡ ಸಮಸ್ಯೆ. ಇತ್ತ ಮಡ್ಚೋಕ್ಕೂ ಆಗಲ್ಲ, ಇತ್ತ ಒಗ್ಯೋಕ್ಕೂ ಆಗಲ್ಲ, ಉಟ್ಕೊಂಡು ಮಾತ್ರ ಓಡಾಡ್ತೀವಿ. ನಮ್ಮ ಅಮ್ಮ ಇದ್ದರೆ ಎಲ್ಲ ಮಡ್ಚಿಕ್ತಾರೆ. ನಮ್ಮಮ್ಮ ನಮ್ಮ ಅಕ್ಕರ ಮನೆಗೆ ಹೋಗಿದ್ದಾರೆ. ನೋಡಿ, ಎಲ್ಲ ಮಡ್ಚಿಟ್ಟಾಯಿತು. ಅವೆಲ್ಲ ಕೆಳಗಡೆಗೆ ಸ್ಟೆಪ್ಪಲ್ಲಿರೋವೆಲ್ಲ ನನ್ನ ಮಗಳವು. ಅವಾಗೆಲ್ಲ ಸ್ನೇಹಿತರೆ ನಮ್ಮ ಮನೆಗೆ ಬೀರಿಲ್ ಇರಲಿಲ್ಲ. ಅವಾಗ ನಾವು ಚಿಕ್ಕ ಹುಡುಗರಾಗೆಲ್ಲನ ಒಂದು ಪೆಟ್ಟಿಗೆ ಅಥವಾ ಪೆಟ್ಟಿಗೆನೂ ತುಂಬ ಸ್ಟಾಕ್ ಆಯಿತು ಅಂದರೆ ಗಂಟೊಳಗೆ ಹಾಕ್ಬಿಟ್ಟು ಒಂದು ಬಟ್ಟೆ ಗಂಟೊಳಗೆ ಕಟ್ಟಿಕ್ತಾಯಿದ್ವಿ. ನೋಡಿ, ಎಲ್ಲ ಫುಲ್ಲು ಕ ಜೋಡಿಸಿಟ್ಟಿದ್ದೀವಿ. ಮತ್ತು ಯಾವಾಗ ಯಾವಾಗ ಕಿತ್ತಾಕ್ತೀವೋ ಗೊತ್ತಿಲ್ಲ. ಎಲ್ಲ ಮುಗೀತು. ನನ್ನ ಮಗಳು ಮೇಲ್ಗಡೆ ಪಾತ್ರೆ ಎಲ್ಲ ತಕ್ಕೊಡ್ತಾ ಇದ್ದಾಳೆ. ಪಾಪ ನನ್ಗೆ ಹತ್ತಕ್ಕಾಗಲ್ಲ ಮೇಲಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಹತ್ತಿಸ್ಬಿಟ್ಟೆ. ಎಲ್ಲ ಕ್ಲೀನಾಗಿ ಪಾತ್ರೆ ಎಲ್ಲ ತಕ್ಕೊಟ್ಲು. ನನ್ನ ಮಗಳು ಎಲ್ಪ್ ಮಾಡ್ತಾಳೆ, ತುಂಬ ಎಲ್ಪ್ ಮಾಡ್ತಾಳೆ. ನೋಡಿ ಸ್ನೇಹಿತರೆ, ನಮ್ಮ ಮನೇಲಿ ಬಾ ಏನು ಹೆಚ್ಚಿಗೆ ಇಲ್ಲ ಪಾತ್ರೆಗಳು, ಸ್ವಲ್ಪನೇ ಇರೋದು. ಅದರಿಂದ ಒಂದೇ ದಿನದಾಗ ಅಡುಗೆ ಮನೆ, ರೂಮು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ನಾವೆಷ್ಟೇ ಕ್ಲೀನ್ ಮಾಡ್ತಾಯಿದ್ರೂ ನನ್ನ ಮಗಳು ಪದೇ ಪದೇ ಅತ್ಲದಿತ್ತ ಇತ್ಲದತ್ತ ತೆಗ್ದು ಎಸ್ದು ಬಿಡ್ತಾಳೆ. ಅದರಿಂದ ಮನೆ ಫುಲ್ಲು ಗಲೀಜಾಗ್ಬಿಡ್ತೈತಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಎಲ್ಲರಿಗೂ ಧನ್ಯವಾದಗಳು.